ಕೇವಲ ಬರೆಯುವುದನ್ನು ಮಾತ್ರ ಸಾಹಿತ್ಯ ಸೇವೆ ಎಂದು ಹೇಳಲಾಗುವುದಿಲ್ಲ. ಬರಹವನ್ನು ಪ್ರಕಾಶನದ ರೂಪದಲ್ಲಿ ಹೊರತರುವುದು ಮತ್ತು ಜನರ ಮನೆ ಮನೆಗೆ ತಲುಪಿಸುವುದು ಕೂಡ ಸಾಹಿತ್ಯ ಸೇವೆ ಎಂದು ಹಿರಿಯ ಸಾಹಿತಿ ಬಾಚರಣಿಯಂಡ ಪಿ ಅಪ್ಪಣ್ಣ ಅವರು ಅಭಿಪ್ರಾಯಪಟ್ಟಿದ್ದಾರೆ. ನಗರದ ಪತ್ರಿಕಾ ಭವನದಲ್ಲಿ ಕೊಡವ ಮಕ್ಕಡ ಕೂಟದ ಬಾಚರಣಿಯಂಡ ರಾಣು ಅಪ್ಪಣ್ಣ ಅವರ ಎಂಬತ್ನಾಲ್ಕನೇ ಪುಸ್ತಕ ಕೃತಿ ಆರಾಧನೆ ಪಿನ್ಯ ಕೃಷಿ ಸಂಸ್ಕೃತಿ, ಎಂಬತ್ತೈದನೇ ಪುಸ್ತಕ ಕೊಡಗರ್ ವಾಣಿಜ್ಯ ಬೊಳೆ ಹಾಗೂ ಎಂಬತ್ತಾರನೇ ಪುಸ್ತಕ ಬಾಚರಣಿಯಂಡ ಅಪ್ಪಣ್ಣ ಅವರ ಜನರ ಸಿರಿ ಲೋಕಾರ್ಪಣೆಗೊಂಡಿತು. ಕೊಡವ ಪುಸ್ತಕಗಳ ಬಿಡುಗಡೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ ಬಾಚರಣಿಯಂಡ ಪಿ ಅಪ್ಪಣ್ಣ ಅವರು, ಹಿಂದಿನ ಕಾಲದಲ್ಲಿ ಸಾಹಿತಿಗಳಿಗೆ ಅಷ್ಟು ಪ್ರೋತ್ಸಾಹ ಸಿಗುತ್ತಿರಲಿಲ್ಲ. ಆದರೆ ಪ್ರಸ್ತುತ ದಿನಗಳಲ್ಲಿ ದೃಶ್ಯ ಮಾಧ್ಯಮ, ಶ್ರವಣ ಮಾಧ್ಯಮ ಜನರಿಗೆ ಅದರ ಸಾರವನ್ನು ತಿಳಿಸಿ ಇಂದಿನ ಸಮಾಜವನ್ನು ಜಾಗೃತ ಮಾಡುವಲ್ಲಿ ಮುಖ್ಯ ಪಾತ್ರ ವಹಿಸುತ್ತಿದೆ ಎಂದರು.
ಅರಳಿ ಮರದ ಬುಡದಲ್ಲಿ ಸರಳಿ ಮರ ಬೆಳೆಯೋದು, ಸರಳಿ ಅಂದರೆ ಇನ್ನೊಂದು ಥರ ಮರ ಇರ್ತದೆ, ಅದು ಬೆಳೆಯೋದಿಲ್ಲ ಅಂತೇಳಿ. ಹಾಗೆ ದೊಡ್ಡ ದೊಡ್ಡ ವರ ಮ ಸಾಹಿತಿಗಳ ಬುಡದಲ್ಲಿ ಸಾಮಾನ್ಯ ಸಾಹಿತಿಗಳು ಬೆಳೀತಿರಲಿಲ್ಲ. ಆಗ ಬೆಳವಣಿಗೆಗೆ ಆಸ್ಪದ ಇರಲಿಲ್ಲ. ಆದರೆ ಈ ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ನಮ್ಮ ಆಧುನಿಕ ತಂತ್ರಜ್ಞಾನವನ್ನು ಬಳಸಿದವರು ಶ್ರೀಮಾನ್ ಅಯ್ಯಪ್ಪನವರು. ಇವರು ಇಡೀ ಕೊಡಗಿಡೀ ಹುಡುಕಿದ್ದಾರೆ, ಯಾರ್ಯಾರು ಈ ಪುಸ್ತಕ ಬರೆದು ಬಿಟ್ಟರೆ ಸಾಲದಲ್ಲ, ಇದಕ್ಕೆ ಇದನ್ನು ಪುಸ್ತಕ ರೂಪ, ಇದಕ್ಕೆ ಅಚ್ಚಾಕಲಿಕ್ಕೆ ಹಣ ಬೇಕು, ದುಡ್ಡು, ಯಾ ಜನರ ಇದೆಲ್ಲ ಎಲ್ಲಿಂದ ಸಿಕ್ಕೋದು? ಇದಕ್ಕೆ ಇವರು ಮನೆ ಮನೆ ಸುತ್ತಿ, ತಮ್ಮ ಪರಿಚಯಸ್ಥರನ್ನ ಸುತ್ತಿ, ತಮ್ಮ ನೆಂಟರಿಷ್ಟರನ್ನ ಕೇಳಿ ಮಾಡಿ, ದಾನಿಗಳು ಬೇಕಾದಷ್ಟಿದ್ದಾರೆ, ತೆರೆ ಮರೆಯಲ್ಲಿ ಇರ್ತಾರೆ, ಅಂಥವರನ್ನು ಹೋಗಿ ಪತ್ತೆ ಹಚ್ಚಿ ಹಿಡಿದು ಅವರಿಂದ ಈ ಪುಸ್ತಕ ಅಚ್ಚು ಮಾಡಲಿಕ್ಕೆ ಬೇಕಾದಂಥ ಹಣವನ್ನು ಸಂಪಾದಿಸಿ ಎಂಬತ್ತ ನಾಲ್ಕು ಎಂಬತ್ತೈದು ಅಷ್ಟು ಪುಸ್ತಕ ಮಾಡಿ ಆಗಿಬಿಟ್ಟಿದೆ ಈಗಲೇ. ಹಾಗೆ ಈ ಪುಸ್ತಕಗಳನ್ನು ಅಚ್ಚು ಹಾಕಿಸಿ ಹೊರಗೆ ತರಲಿಕ್ಕೆ ಇಲ್ಲಿ ನೋಡಿ ಶ್ರೀಮಾನ್ ಚಂಗಪ್ಪನವರು, ಧರಣಿಯವರು, ನಮ್ಮ ಸ್ಟೂಡೆಂಟ್ಸ್ ಇವರೆಲ್ಲ, ಜಯಂತಿ, ಇವರೆಲ್ಲ ಸಹಾಯ ಮಾಡಿ ಮಾಡಿದ್ದಾರೆ. ಅದು ಒಂದು ರೀತಿಯ ಸಾಹಿತ್ಯ ಸೇವೆ. ಕೂತ್ಕೊಂಡು ಸುಮ್ಮನೆ ಬರೆದು ಬಿಡೋದು ಮಾತ್ರ ಸಾಹಿತ್ಯ ಸೇವೆ ಅಲ್ಲ, ಸಾಹಿತ್ಯವನ್ನು ಪ್ರಕಾಶನಕ್ಕೆ ತರುವುದು, ಜನರ ಮನೆ ಮನೆಗೆ ಮುಟ್ಟಿಸುವುದು, ಇದು ದೊಡ್ಡ ಸೇವೆ. ಈ ರೀತಿಯ ಸೇವೆಯಲ್ಲಿ ನಮ್ಮ ಬೊಳ್ಳಾಜಿರ ಅಯ್ಯಪ್ಪನವರು ಈ ಕೆಲಸವನ್ನು ಮಾಡಿದ್ದಾರೆ. ನನಗನ್ನಿಸ್ತದೆ ಇವರು ಇವರಿಗೆ ಕೊಡವ ಭಾಷೆಯಲ್ಲಿ ಪ್ರಪ್ರಥಮವಾಗಿ ಎಂ ಎ ಪದವಿ ಪಡೆದು ಪಡೆದಿದ್ದಾರೆ. ಅವರು ಪಡೆದು ಪದವಿ ಪಡೆದದ್ದು.
ಮತ್ತೊಬ್ಬ ಹಿರಿಯ ಸಾಹಿತಿ ಬಾಚರಣಿಯಂಡ ರಾಣು ಅಪ್ಪಣ್ಣ ಮಾತನಾಡಿ, ಸಾಹಿತ್ಯ ಎನ್ನುವುದು ವ್ಯಕ್ತಿಯ ಮನದಾಳದಲ್ಲಿ ಬೂದಿ ಮುಚ್ಚಿದ ಕೆಂಡದಂತೆ ಇರುತ್ತದೆ. ಪ್ರೋತ್ಸಾಹ ನೀಡಿದರೆ ಮಾತ್ರ ಸಾಹಿತ್ಯದ ಬೆಳವಣಿಗೆಗೆ ಸಹಕಾರಿಯಾಗುತ್ತದೆ ಎಂದು ಹೇಳಿದರು.
ಬರವಣಿಗೆ ಲೇಖಕರು ಸುಪ್ತಾವಸ್ಥೆಯಲ್ಲಿರ್ತಾರೆ. ನಿಮಗೆ ಗೊತ್ತಿದೆ, ಒಂದು ಪುಸ್ತಕವನ್ನು ಹೊರತರಬೇಕಾದರೆ ಎಷ್ಟೊಂದು ಹಣ ಖರ್ಚಾಗ್ತದೆ, ಯಾರ್ಯಾರನ್ನು ಸಂಪರ್ಕ ಮಾಡಬೇಕು, ಆ ಎಲ್ಲ ಕೆಲಸವನ್ನು ತಾನೇ ವಹಿಸಿಕೊಂಡು ಇಲ್ಲಿಯವರೆಗೆ ಸುಮಾರು ಎಂಬತ್ತೈದು ಪುಸ್ತಕಗಳನ್ನು ಪ್ರಕಟ ಮಾಡಿದ್ದಾರೆ. ಇನ್ನು ಸ್ವಲ್ಪವೇ ಸಮಯದಲ್ಲಿ ಶತಕ ಶೂರ ಅನ್ನುವ ಬಿರುದು ಅವರಿಗೆ ದೊರಕಲಿ ಅಂತ ನಾನು ಹಾರೈಸ್ತೇನೆ. ತಾನೇ ದಾನಿಗಳನ್ನು ಭೇಟಿ ಮಾಡ್ತಾರೆ. ದಾನ ಹಣ ದಾನ ಮಾಡುವ ಧರ್ಮಾತ್ಮರನ್ನು ಭೇಟಿಯಾಗಿ ಅವರಿಂದ ಹಣವನ್ನು ಸಂಗ್ರಹಿಸಿ ಲೇಖಕರನ್ನು ಕಂಡುಹಿಡಿದು ಅವರಿಗೆ ಯಾವ ಹೊರೆಯೂ ಬರದ ಹಾಗೆ, ಯಾವ ಲಾಭದ ಆಸೆಯೂ ಇಲ್ಲದೆ, ಕಷ್ಟ ನಷ್ಟಗಳಿಗೆ ಅಂಜದೆ ಸಾಹಿತ್ಯ ಕ್ಷೇತ್ರದಲ್ಲಿ ಸಾಧನೆಯನ್ನು ಮಾಡಿದ ಭಗೀರಥ ಎಂದು ಹೇಳಬೇಕು. ಇವತ್ತು ಸಾಹಿತ್ಯ ಕ್ಷೇತ್ರದಲ್ಲಿ ಕ್ಷೇತ್ರವನ್ನು ಶ್ರೀಮಂತಗೊಳಿಸಿ ಶ್ರೀಮಂತಗೊಳಿಸಿ ಆಗಿದೆ, ಶ್ರೀಮಂತಗೊಳಿಸ್ತಾನೆ ಇದ್ದಾರೆ. ಅವರಿಗೆ ದೇವರು ಸರ್ವಶಕ್ತಿಯನ್ನು ನೀಡಿ ಅವರ ಸಾಹಿತ್ಯ ಸೇವೆ ಇನ್ನೂ ಮುಂದುವರಿಯಲಿ ಎಂದು ಆಶಿಸ್ತೇನೆ. ಶ್ರೀಮಾನ್ ಅಯ್ಯಪ್ಪನವರು.
ಕೊಡಗ್ನ ವಾಣಿಜ್ಯ ಬೆಳೆ ಪುಸ್ತಕ ಬಿಡುಗಡೆ ಮಾಡಿ ಕೊಡಗು ಸಾಮಾಜಿಕ ಅರಣ್ಯದ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿಗಳು ಹಾಗೂ ಹಾಲಿ ಪ್ರಭಾರ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಮುಂಡುವಂಡ ಸುರೇಶ್ ಚಂಗಪ್ಪ ಪ್ರಕೃತಿ ಆರಾಧನೆ ಪಿನ್ಯ ಕೃಷಿ ಸಂಸ್ಕೃತಿ ಪುಸ್ತಕವನ್ನು ಬಿಡುಗಡೆಗೊಳಿಸಿ.
ಎಂಬತ್ನಾಲ್ಕು ಪುಸ್ತಕಗಳನ್ನು ಹೊರತಂದಿದೆ. ಅದರ ಜೊತೆಗೆ ಅನೇಕ ಸಾಮಾಜಿಕ ಕಾರ್ಯಕ್ರಮಗಳನ್ನು ಮಾಡಿಕೊಂಡು ಬಂದಿದೆ. ಮುಖ್ಯವಾಗಿ ನಮ್ಮ ಕೊಡವ ಯುವ ಪೀಳಿಗೆಗೆ ಸಂಸ್ಕೃತಿ ಸಾಂಸ್ಕೃತಿಕ ಚಟುವಟಿಕೆ ಮತ್ತು ಅವುಗಳ ಹಿಂದಿನ ತಲೆಮಾರಿನ ವೈಭವಗಳ ಬಗ್ಗೆ ಮಾಹಿತಿಗಳನ್ನು ನಮ್ಮ ಮಕ್ಕಳಿಗೆ ಮುಂದುವರ್ಸ್ಕೊಂಡು ಬರಲಿಕ್ಕೆ ಬಹಳಷ್ಟು ಸಹಾಯಕಾರಿಯಾಗಿ ಕೆಲಸ ಮಾಡ್ತಾಯಿದೆ. ಇದರ ಮಧ್ಯೆ ನಮ್ಮ ಹಿರಿಯರಾದ ಬಾಚಿರಣಿಯಂಡ ಹಿರಿಯ ಸಾಹಿತಿಗಳಾದ ಅಪ್ಪಣ್ಣರವರು, ಅವರ ಧರ್ಮಪತ್ನಿ ರಾಣು ಅಪ್ಪಣ್ಣವರು ಅನೇಕ ಕೃತಿಗಳನ್ನು ಹೊರತಂದು ತಮ್ಮ ಅನುಭವವನ್ನು ಧಾರೆ ಮಾಡಿದ್ದಾರೆ. ಅವರಿಗೆ ನಾನು ಇನ್ನೂ ಭಗವಂತ ಆಯುರಾರೋಗ್ಯ ಕೊಟ್ಟು ನಮ್ಮ ಸೇವೆಯನ್ನು ಮುಗಿಸುವಂತೆ ಆಶೀರ್ವಾದ ಮಾಡಲಿ ದೇವರು ಕಾವೇರಮ್ಮೆ ಎಂದು ತಮ್ಮಲ್ಲಿ ಬೇಡ್ಕೊಳ್ತಾ, ಇಂದಿನ ಈ ಸಮಾರಂಭದ ಸಮಾರಂಭದ ಶುಭಾಶಯಗಳನ್ನ ಹೇಳ್ತಾ ನನ್ನ ಎರಡು ಮಾತುಗಳನ್ನ, ನನ್ನನ್ನು ಕರೆದು ಗೌರವಿಸಿದ್ದಕ್ಕೆ ವಂದನೆಗಳನ್ನ ಅರ್ಪಿಸ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಜ್ಞಾನೋದಯ ಆಂಗ್ಲ ಮಾಧ್ಯಮ ವಿದ್ಯಾಸಂಸ್ಥೆಯ ಆಡಳಿತಾಧಿಕಾರಿ ಹಾಗೂ ಪ್ರಾಂಶುಪಾಲರಾದ ಚೀಯಕ ಪೋವಂಡ ಶ್ವೇತನ್ ಚಂಗಪ್ಪ ಮಾತನಾಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಕೊಡವ ಮಕ್ಕಡ ಕೂಟದ ಅಧ್ಯಕ್ಷ ಬೊಳ್ಳಜಿರ ಬಿ ಅಯ್ಯಪ್ಪ ಮಾತನಾಡಿದರು.
ಅಂತ ದೇಶ ದೇಶ ಸುತ್ತಿದ ಇವ್ರಿಗೆ ಇರುವಂತಹ ಜ್ಞಾನ ಅವ್ರ ಜೊತೆ ನೀವು ಸ್ವಲ್ಪ ಸಮಯ ಕಳೆದ್ರೆ ಮಾತ್ರ ತಿಳಿಯುವಂಥದ್ದು. ಕ್ಲಾಸಸ್ ತಗೊಳ್ಳುವಾಗ ನಮಗೆ ಅವರು ಕ್ಲಾಸಸ್ ಹೇಗೆ ತಗೊಳ್ತಿದ್ರು, ಹೇಗೆ ಆ ಟೈಮ್ ಹೋಗ್ತಾ ಇತ್ತು ಅಂತಲೇ ಗೊತ್ತಾಗ್ತಾ ಇರಲಿಲ್ಲ. ನಾವಿವಾಗ ಮಕ್ಕಳಿಗೆ ಪಾಠ ಮಾಡುವಾಗ ಕಂಟಿನ್ಯೂಸ್ ಆಗಿ ಆ ಮಕ್ಕಳು ನಿದ್ರೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಅವ್ರಿಗೆ ಅಷ್ಟು ಕಾನ್ಷಿಯಸ್ ಆಗಿರಲ್ಲ ಅವರು. ಬಟ್ ನಮಗೆ ಪಾಠ ತಗೊಳ್ಳುವಾಗ ಆ ಟೈಮ್ ಹೇಗೆ ಹೋಗ್ತಿತ್ತು ಅಂತ ಗೊತ್ತಾಗ್ತಿರ್ಲಿಲ್ಲ. ನೈಂಟಿ ಒನ್ ಪ್ಲಸ್ ಏಜಲ್ಲಿ ಅಂಕಲ್ ಬಂದು ವಿತ್ ಆ್ಯಕ್ಷನ್ಸ್, ಅವರ ಹಾವ ಭಾವ, ವಾಯ್ಸ್ ಎಲ್ಲ ಆ ಟೀಚಿಂಗನ್ನು ನೀವು ಅನುಭವಿಸಿದರೆ ಮಾತ್ರ ನಿಮಗೆ ಫೀಲ್ ಆಗೋದು ಅವ್ರು ಎಷ್ಟು ಚೆಂದ ಟೀಚ್ ಮಾಡ್ತಿದ್ರು ಮತ್ತು ಎಷ್ಟೊಂದು ನಾಲೆಜ್ನ ಅವ್ರು ಗೈನ್ ಮಾಡಿದ್ದಾರೆ ಅಂತ. ಸೊ ಒಂದು ಕೊಡಗಿನ ಡಿಕ್ಷನರಿ ಅಂತಲೇ ಹೇಳ್ಬೋದು ಆ ದಂಪತಿಗಳನ್ನ. ಸೊ ಇದೆಲ್ಲ ಸೋರ್ಸಸ್ ನಮಗೆ ಅವರು ಪಾಠ ಮಾಡುವಾಗ ವೈದ್ಯ ಪದ್ಧತಿ ಇರ್ಬೋದು, ಜನಪದ ಕ್ರೀಡೆ ಇರ್ಬೋದು, ಎಲ್ಲದರ ವಿಚಾರವಾಗಿ ನಮಗೆ ಅವ್ರು ಏನು ಪಾಠ ಮಾಡ್ತಿದ್ರು ಆ ಎಲ್ಲ ವಿಷಯವನ್ನು ಅವರೊಂದು ಪುಸ್ತಕದ ರೂಪದಲ್ಲಿ ತಂದಿದ್ದಾರೆ. ಆಂಟಿಗೆ ಕಾಲು ಫ್ರ್ಯಾಕ್ಚರ್ ಆಗಿ ಅವರು ಬೆಡ್ ರಿಡನ್ ಆಗಿದ್ದರು. ಅವರು ಬೆಡ್ಡಲ್ಲಿ ಕೂತು ಸುಮಾರೆಲ್ಲ ವಿಷಯಗಳನ್ನ ಬರೆದಿರುವಂಥವ್ರು. ಸೊ ಒಂದು ninety one plus eighty one plus ಏಜಲ್ಲಿ ಒಂದು ಬುಕ್ಕನ್ನು ಬರೆಯೋದು ಅಂತ ಹೇಳಿದರೆ ನಮಗೆ ಒಂದು ಪೇಜ್ ಅಸೈನ್ಮೆಂಟ್ ಬರೀಲಿಕ್ಕೆ ನಾವು ನಾಳೆ ಆಗಲಿ ನಾಳೆ ಆಗಲಿ ಅಂತ ಡ್ರ್ಯಾಗ್ ಮಾಡುವಂಥ ಜನ್ರೇಷನ್. ಅಂಥದ್ರಲ್ಲಿ ನಿಜವಾಗ್ಲೂ ಹ್ಯಾಂಡ್ಸ್ ಆಫ್. ಆ್ಯಂಡ್ ಆಲ್ಮೋಸ್ಟ್ ಇವಾಗ ಇದೊಂದು ಬಿಡುಗಡೆ, ಈ ಪುಸ್ತಕದ ಬಿಡುಗಡೆಗೆ ನನ್ನ ಒಂದು ಗೆಸ್ಟ್ ಆಗಿ ಕರೆದಿದ್ದಾರೆ. ನಿಜವಾಗ್ಲೂ ಇಂಥ ಒಂದು ಲೆಜೆಂಡ್ಸ್ ಅವ್ರದ್ದು ಪುಸ್ತಕ ಬಿಡುಗಡೆಗೆ ನನ್ನ ಅತಿಥಿಯಾಗಿ ಕರೆದಿರೋದು ವೆರಿ ಥ್ಯಾಂಕ್ಫುಲ್ ಅಯ್ಯಪ್ಪನವರಿಗೆ ಹಾಗೂ ಅಂಕಲ್ ಮತ್ತು ಆಂಟಿಗೆ. Once again thanks ಮಾಡಿ.
ಅಖಿಲ ಕೊಡವ ಸಮಾಜ ಪೊಮ್ಮಕ್ಕಡ ಪರಿಷತ್ ಖಜಾಂಚಿ ಮೂವೇರಿ ಧರಣಿ ಗಣಪತಿ ಜನಪದ ಸಿರಿ ಪುಸ್ತಕ ಬಿಡುಗಡೆಗೊಳಿಸಿ ಶುಭ ಹಾರೈಸಿದರು.
ವತಿಯಿಂದ ನೂರು ಪುಸ್ತಕವನ್ನು ಲೋಕಾರ್ಪಣೆ ಮಾಡುತ್ತಿರುವುದು ಹೆಮ್ಮೆಯ ವಿಷಯ. ಈ ಸಮಾರಂಭದಲ್ಲಿ ಭಾಗವಹಿಸಲು ದೊರೆತಿದ್ದು ನನಗೆ ತುಂಬ ಸಂತೋಷ ತಂದಿದೆ. ಅಯ್ಯಪ್ಪನವರು ಅತ್ಯುತ್ತಮ ನಾಯಕರಾಗಿ ಮೈಗೂಡಿಸಿಕೊಂಡು ಯುವ ನಾಯಕ ತನ್ನ ನ ಕೂಟದ ಸದಸ್ಯರ ಸಹಕಾರದೊಂದಿಗೆ ಅಲ್ಪ ಕಾಲದಲ್ಲಿ ವಿವಿಧ ಭಾಷೆಗಳನ್ನು ಎಂಬತ್ತೈದು ಕೃತಿಗಳನ್ನು ಅಚ್ಚು ಹಾಕಿಸಿ ಸಾಹಿತ್ಯ ಮನೆ ಮನೆಗೆ ತಲುಪಿಸಿದ್ದಾರೆ. ಆಸಕ್ತಿ ಇರುವವರು, ಕೃತಿ ರಚನೆ ಮುಟ್ಟಬಲ್ಲವರು, ಮಾಡಬಲ್ಲವರು. ಆ ಕೃತಿಗಳನ್ನು ಅಚ್ಚು ಹಾಕಿಸಿ ಒಂದು ರೂಪ ಕೊಡುವುದು ತುಂಬ ಕಷ್ಟದ ಕೆಲಸ. ಮುಖ್ಯವಾಗಿ ಹಣದ ಸಮಸ್ಯೆ. ಇದನ್ನರಿತು ಶ್ರೀ ಅಯ್ಯಪ್ಪನವರು ದಾನಿಗಳಿಂದ ಹಣ ಸಹಾಯ ಪಡೆದುಕೊಂಡು ಲೇಖಕರ ಹೊರೆಯನ್ನು ಹಗುರಗೊಳಿಸಿದ್ದಾರೆ. ತಮ್ಮ ಕೂಟದ ಸದಸ್ಯರು ಮನಗೆದ್ದು ಸಹಕಾರ ಪಡೆಯುತ್ತಿದ್ದಾರೆ. ಸಾಹಿತ್ಯ ಕ್ಷೇತ್ರದಲ್ಲಿ ಈ ರೀತಿಯ ಸಾಹಿತ್ಯ ಸೇವೆ ಅಪರೂಪ. ಇವರ ಕೂಟದ ವತಿಯಿಂದ ಅಯ್ಯಪ್ಪನವರ ನಾಯಕತ್ವದಲ್ಲಿ ನೂರು ಕೃತಿಗಳು ಲೋಕಾರ್ಪಣೆವಾಗುವ ದಿನ ಬರಲಿ ಎಂದು ನಿಮ್ ಬರಲಿ ಎಂದು ಪ್ರಾರ್ಥಿಸುತ್ತೇವೆ.